ನಡೀತಾ ಇದೆಯಲ್ಲ ಸರ್?
ಗೊತ್ತಿಲ್ಲ ನನಗೆ, ಎಲ್ಲಿ ಯಾವ ಹಂತದಲ್ಲಿ ಚರ್ಚೆ ಆಗ್ತಾ ಇದೆಯೋ ಗೊತ್ತಿಲ್ಲ.
ಅಲ್ಲ ಸರ್, ಮುಂದಿನ ಮುಖ್ಯಮಂತ್ರಿ ರೇಸ್ನಲ್ಲಿ ನಿಮ್ಮ ಹೆಸರು ಕೂಡ ಕೇಳ್ಪಟ್ಟು
ನಮ್ಮ ನಮ್ಮ ಮಂತ್ರಿಗಳು ನಾವೆಲ್ಲ ನಮ್ಮ ಹಂತದಲ್ಲಂತೂ ಆಗಿಲ್ಲ. ಎಲ್ಲಿ ಚರ್ಚೆ ಆಗ್ತಾ ಇದೆಯೋ ಗೊತ್ತಿಲ್ಲ ನನಗೆ.
ತಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿ ಓಡಾಡ್ತಿದೆ ಸರ್, ಮುಂದಿನ ಸಿಎಂ ರೇಸು.
ನಾನು ಹೇಳಿದ್ನಲ್ಲ, ಚರ್ಚೆನೇ ಆಗ್ತಾ ಇಲ್ಲ ಅಂದರೆ ಯಾರ ಹೆಸರು ತೊಗೊಂಡು ಏನು ಮಾಡ್ತೀವಿ? ಚರ್ಚೆ ಆದರೆ ಅವಾಗ ಓ ಇಂತಿಂಥವ್ರ ಚರ್ಚೆ ಆಯಿತು, ಇಂತಿಂಥವ್ರ ಹೆಸರು ಬಂದಿದೆ, ಅವು ಎಲ್ಲ ಸ್ಪೆಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ.
ಹೈಕಮಾಂಡ್ ಮಾಡ್ತಿಲ್ಲ ಸರ್, ಪರ್ಯಾಯ ನಾಯಕತ್ವ ಕಂಡುಕೋಬೇಕು ಈಗಲೇ ಅನ್ನುವಂಥ ಚಿಂತನೆ ನಡೀತಾ ಇದೆ ಅಂತ.
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ನಿಮಗೇನಾರು ತಿಳಿಸಿದರೆ ಅವರು ನೀವು ಇಡೀ ರಾಜ್ಯಕ್ಕೆ ಹೇಳ್ಬೋದು, ಹೇಗಿದ್ರು ಹೇಳ್ತೀರಲ್ವ.
ಸರ್, ಈ ಬಿಜೆಪಿ ನಾಯಕರ ವಿರುದ್ಧದ ಕೇಸ್ಗಳು ಎಲ್ಲಿವರೆಗೂ ಬಂತು ಸರ್? ಅವರು ಕೋರ್ಟ್ಗಳಲ್ಲಿ ಹೋರಾಟ ಮಾಡ್ತಾ ಇರುವಂಥದ್ದು.
ನೋಡಿ, ಕೆಲವು ಈಗಾಗಲೇ ನಾವು ಚಾರ್ಜ್ ಶೀಟ್ ಮಾಡ್ತಾ ಇದ್ದೀವಿ.
ಹಾಂ ಸರ್.
BJP ನಾಯಕರು ಅಂತಲ್ಲ, ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು. ಈಗ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ವಿಷಯದಲ್ಲಿ ಈಗಾಗಲೇ ನಾವು ಚಾರ್ಜ್ ಶೀಟ್ ಹಾಕೋಕ್ಕೆ ರೆಡಿ ಇದ್ದೀವಿ. ಮತ್ತು ಭೋವಿ ನಿಗಮದ್ದು ಅದಕ್ಕೆ ಚಾರ್ಜ್ ಶೀಟ್ ಹಾಕೋಕೆ ರೆಡಿ ಇದ್ದೇವೆ. ಒಂದೊಂದೇ ಈ ರೀತಿ ಏನು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಮಾಡಲೇಬೇಕಲ್ಲ, ಅದನ್ನು ಮಾಡ್ತಾ ಇದ್ದೀವಿ, ಒಂದೊಂದೇ ಮಾಡ್ತಾ ಇದ್ದೀವಿ.
Okay sir, thank.
ಅದರಲ್ಲಿ BJPಯವರು ಇದ್ದಾರೆ, ಇನ್ನೊಬ್ಬರು ಇದ್ದಾರೆ, ಅದು ನಮ್ಗೆ ಗೊತ್ತಿಲ್ಲ.
ಹಾಂ ಸರ್. ಹಾಂ ಸರ್.
ಅವ್ರು BJPಯವರು ಇದ್ದರೆ ಕ್ರಮ ತಗೊಳ್ಳೋದು.
ಅಲ್ಲ, ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋ
ಇಲ್ಲ, ಇವೆಲ್ಲ ಮೊದಲೇ ಇದ್ದಾವಲ್ಲ, ಇವೆಲ್ಲ ನಾವೇನು ಹೊಸ್ದಾಗಿ ನಾವು ಹುಟ್ಟಾಕಿದ್ದ? ದೇವರಾಜ ಅರಸು ಟ್ರಕ್ ಟರ್ಮಿನಲ್ ನಾವು ಹುಟ್ಟಾಕಿದ್ದ, ಭೋವಿ ನಿಗಮ ನಾವು ಹುಟ್ಟಾಕಿದ್ದ, ಶಶಿಕಲಾ ಜೊಲ್ಲೆ ಅವ್ರದ್ದು ನಾವು ಹುಟ್ಟಾಕಿದ್ದ, ನಿರಾಣಿ ಅವ್ರದ್ದು ನಾವು ಹುಟ್ಟಾಕಿದ್ದ, ಇದೆಲ್ಲ ಇದ್ದಾವೆ. ನಾವೇನು ನಾವು ಮಾಡಿದರೆ ಏನಪ್ಪ ನಾವೇ ಹುಟ್ಟಾಕಿದ್ದೀವಿ ಅಂತ ಹೇಳ್ಬೋದು. ಇವೆಲ್ಲ ನಡೀತಾ ಇರ್ತಕ್ಕಂಥ. ಹಾಗಾಗಿ ನಮ್ಮ ಮೇಲೆ ಆಪಾದನೆ ಮಾಡೋದು ಸರಿ ಕಾಣಿಸಲ್ಲ.
ಇನ್ನು ಮುಂದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲ ಅಂತನಾ ಸರ್ ಇದು?
ಎಲ್ಲಿದೆ ಅಡ್ಜಸ್ಟ್ಮೆಂಟ್? ಅಲ್ಲ, ಇಲ್ಲಿವರೆಗೆ ಎಲ್ಲಿತ್ತು ಹೇಳಿ?
ಸಾಫ್ಟ್ ಕಾರ್ನರ್ ಇತ್ತು,
ಸಾಫ್ಟ್ ಕಾರ್ನರ್.
ಎಲ್ಲ ಹೇಳೋಕ್ಕಾಗ್ತದೆ ನೋಡಿ.
ಈಗಿಲ್ಲ ಅಂತ ಪಾಯಿಂಟ್ ಆಫ್ ವ್ಯೂ.
ಒಂದು ಸರ್ಕಾರ, ಒಂದು ವಿರೋಧ ಪಕ್ಷ, ಅವೆರಡೂ ಕೂಡ ಒಂದು ಸರಿ ಸಮತೋಲನವಾಗಿ ನಡ್ಕೊಂಡು ಹೋಗಬೇಕಾಗುತ್ತೆ, ಸಾರ್ವಜನಿಕರ ದೃಷ್ಟಿಯಿಂದ ಮತ್ತು ರಾಜ್ಯದ ದೃಷ್ಟಿಯಿಂದ. ಅಲ್ಲಿ ಏರುಪೇರಾದಾಗ ಅಭಿವೃದ್ಧಿ ಕುಂಠಿತ ಆಗುತ್ತೆ. ಆಗಬಾರ್ದು ಅನ್ನೋದು ನಮ್ಮ ಇಚ್ಛೆ.
Okay sir.
Thank you sir.